My beloved children of God, I greet each one of you in the name of our Lord and Savior Jesus Christ.
ನನ್ನ ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate from Psalm fifty-seven verse two.
ನಾವು ಈ ದಿನದಲ್ಲಿ ಕೀರ್ತನೆಗಳು ಐವತ್ತೇಳು ಎರಡನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
It says, I cry out to God Most High, to God who fulfills His purpose for me.
ಅದು ಹೇಳುತ್ತದೆ, ಪರಾತ್ಪರನಾದ ದೇವರಿಗೆ ಮೊರೆಯಿಡುವೆನು, ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವ ದೇವರನ್ನು ಕೂಗಿಕೊಳ್ಳುವೆನು.
The Word of God says, God shall supply all your need
ವಾಕ್ಯ ಹೇಳುತ್ತದೆ, ದೇವರು ನಿಮ್ಮ ಎಲ್ಲಾ ಅಗತ್ಯತೆಗಳನ್ನು ಪೂರೈಸುವನು
according to His riches in glory through Christ Jesus.
ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ.
In the same way, we read in Proverbs chapter twenty-three, verse eighteen,
ಇದೇ ರೀತಿಯಲ್ಲಿ ಜ್ಞಾನೋಕ್ತಿಗಳು ಇಪ್ಪತ್ಮೂರು ಹದಿನೆಂಟರಲ್ಲಿ ನೋಡುತ್ತೇವೆ,
For surely there is a hereafter, and your hope will not be cut off.
ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು ಎಂದು ವಾಕ್ಯ ಹೇಳುತ್ತದೆ.
God is a God who perfects everything.
ನಮ್ಮ ದೇವರು ಎಲ್ಲವನ್ನೂ ಸರಿಪಡಿಸುವ ದೇವರಾಗಿದ್ದಾನೆ.
In a perfect way, God will supply all your need, my precious children of God.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಿಮ್ಮ ಎಲ್ಲ ಅಗತ್ಯತೆಗಳನ್ನು ದೇವರು ಸರಿಯಾಗಿ ಸಂಧಿಸುವನು.
Yes, Psalm one thirty-eight, eight, the Word of God says, the Lord will perfect that which concerns me.
ಹೌದು, ಕೀರ್ತನೆ ನೂರ ಮೂವತ್ತೆಂಟು ಎಂಟನೇ ವಚನ ಹೇಳುತ್ತದೆ, ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು, ಯೆಹೋವನೇ ನಿನ್ನ ಕೃಪೆಯು ಶಾಶ್ವತವಾದದ್ದು.
You may be thinking, oh, this has not happened in my life. I need this, I need that. You may be wondering or you may be worrying over so many things which are not there in your life.
ನೀವು ನೆನೆಸುತ್ತಿರಬಹುದು, ಓ, ಇದು ನನ್ನ ಜೀವಿತದಲ್ಲಿ ನಡೆಯಲಿಲ್ಲ, ಅದು ಬೇಕಾಗಿತ್ತು, ಇಲ್ಲದ ಸಂಗತಿಗಳ ವಿಷಯದಲ್ಲಿ ಚಿಂತಿಸುತ್ತಿರಬಹುದು.
That's why we have to read the Word of God.
ಅದಕ್ಕೆ ಹೇಳುತ್ತಿದ್ದೇನೆ, ವಾಕ್ಯವನ್ನು ಓದಬೇಕು.
Read the Word of God from Romans nine twenty-eight.
ರೋಮಾಪುರ ಒಂಬತ್ತು ಇಪ್ಪತ್ತೆಂಟನೇ ವಚನವನ್ನು ಓದಿರಿ.
It says, so far the Lord will finish the work and cut it short in righteousness.
ವಾಕ್ಯ ಹೇಳುತ್ತದೆ, ಆತನು ನೀತಿಯಲ್ಲಿ ಕಾರ್ಯವನ್ನು ಕ್ಲುಪ್ತ ಮಾಡಿ ಪೂರ್ತಿಗೊಳಿಸುತ್ತಾನೆ.
How to receive this blessing?
ಈ ಆಶೀರ್ವಾದವನ್ನು ಹೇಗೆ ಪಡೆದುಕೊಳ್ಳುವುದು?
Psalm nine ten says we have to trust the Lord.
ಕೀರ್ತನೆಗಳು ಒಂಬತ್ತು ಹತ್ತನೇ ವಚನ ಹೀಗೆ ಹೇಳುತ್ತದೆ, ನಾವು ಆತನಲ್ಲಿ ಭರವಸವಿಡಬೇಕು.
We have to put our complete trust upon Jesus.
ಯೇಸುವಿನ ಮೇಲೆ ಸಂಪೂರ್ಣ ಭರವಸೆ ಇರಬೇಕು.
When we trust Him, He will surely fulfill all our desires.
ನಾವು ಆತನ ಮೇಲೆ ಭರವಸವಿಟ್ಟಾಗ ಆತನು ನಮ್ಮ ಎಲ್ಲಾ ಆಶೆಗಳನ್ನು ಪೂರೈಸುವನು.
See the life of David.
ದಾವೀದನ ಜೀವಿತವನ್ನು ನೋಡಿರಿ.
He was a young man, but he had to stand before Goliath.
ಅವನು ಯವನಸ್ಥನಾಗಿದ್ದನು, ಆದರೆ ಅವನು ಗೊಲ್ಯಾತನ ಮುಂದೆ ನಿಲ್ಲಬೇಕಾಯಿತು ಎಂಬುದಾಗಿ ನೋಡುತ್ತೇವೆ.
Who was Goliath?
ಈ ಗೊಲ್ಯಾತನು ಯಾರು?
He was a giant.
ದೈತ್ಯ ಮನುಷ್ಯನು.
Tall man, fully armored.
ಬಹಳ ಉದ್ದವಾಗಿದ್ದನು. ಆಯುಧಗಳನ್ನು ಧರಿಸಿಕೊಂಡಿದ್ದನು.
From head to foot he was armored.
ತಲೆಯಿಂದ ಕಾಲಿನವರೆಗೆ ಶಸ್ತ್ರಗಳಿದ್ದವು.
But this David was a little boy and he had no arms at all.
ಸಣ್ಣವನಾಗಿದ್ದ ದಾವೀದನ ಬಳಿಯಲ್ಲಿ ಯಾವುದೇ ಶಸ್ತ್ರಗಳು ಇರಲಿಲ್ಲ.
What was the hope he had in his heart?
ಅವನ ಹೃದಯದಲ್ಲಿದ್ದ ವಿಶ್ವಾಸವೇನು?
He put his complete trust upon the name of the Lord.
ದೇವರ ಹೆಸರಿನಲ್ಲಿ ಸಂಪೂರ್ಣವಾದ ಭರವಸೆ ಇಟ್ಟನು.
He believed God Almighty,
ಸರ್ವಶಕ್ತನಾದ ದೇವರನ್ನು ನಂಬಿದನು.
not his own strength,
ತನ್ನ ಬಲವನ್ನಲ್ಲ, ಬೇರೆ ಯಾವುದೇ ಆಶೀರ್ವಾದವನ್ನಲ್ಲ, ಆದರೆ ದೇವರ ನಾಮವನ್ನು.
any other blessing, but the name of the Lord. My friends, do the same thing.
ಸ್ನೇಹಿತರೇ, ಇದನ್ನೇ ಮಾಡಿರಿ.
When you go through trials and sufferings, remember the name of the Lord.
ನಿಮ್ಮ ಜೀವಿತದಲ್ಲಿ ಕಷ್ಟ ಯಾತನೆಗಳಿಂದ ಹಾದು ಹೋಗುವಾಗ ದೇವರ ನಾಮವನ್ನು ನೆನೆಸಿರಿ.
In the name of Jesus, claim your blessing.
ಯೇಸುವಿನ ನಾಮದಲ್ಲಿ ಆಶೀರ್ವಾದ ಪಡೆದುಕೊಳ್ಳಿರಿ.
As David was blessed, you will be also receiving all the blessing.
ದಾವೀದನು ಆಶೀರ್ವದಿಸಲ್ಪಟ್ಟಂತೆ ನೀವು ಕೂಡ ಎಲ್ಲಾ ಆಶೀರ್ವಾದಗಳನ್ನು ಪಡೆಯುವವರಾಗುವಿರಿ.
David, a little boy, was able to kill a giant.
ಚಿಕ್ಕವನಾದ ದಾವೀದನು ಆ ದೈತ್ಯನನ್ನು ಕೊಲ್ಲಲು ಸಾಧ್ಯವಾಯಿತು.
You can also receive wonders.
ನೀವು ಕೂಡ ಅದ್ಭುತಗಳನ್ನು ಹೊಂದುವಿರಿ.
Shall we pray?
ನಾವು ಪ್ರಾರ್ಥಿಸುವ.
Father, bless all your children.
ತಂದೆಯೇ, ನಿನ್ನ ಎಲ್ಲಾ ಮಕ್ಕಳನ್ನು ಆಶೀರ್ವದಿಸು.
We pray in the name of Jesus Christ for all the blessings they need.
ಅವರಿಗೆ ಬೇಕಾದ ಎಲ್ಲ ಆಶೀರ್ವಾದಗಳು ದೊರಕಲ್ಪಡುವುದಕ್ಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
Let them trust your name, Father.
ಅವರು ನಿನ್ನ ನಾಮದಲ್ಲಿ ಭರವಸೆ ಬಿಡಲಿ ತಂದೆಯೇ.
Whatever blessing they need right now, let them receive.
ಯಾವೆಲ್ಲ ಆಶೀರ್ವಾದಗಳು ಅವರಿಗೆ ಬೇಕೋ ಅದನ್ನು ಪಡೆದುಕೊಳ್ಳಲಿ.
In the name of Jesus, let them be blessed abundantly.
ಯೇಸುವಿನ ನಾಮದಲ್ಲಿ ಅವರು ಹೇರಳವಾಗಿ ಆಶೀರ್ವದಿಸಲ್ಪಡಲಿ.
In Jesus' mighty name we pray.
ಯೇಸುವಿನ ಘನವುಳ್ಳ ನಾಮದಲ್ಲಿ ಬೇಡಿದ್ದೇವೆ, Amen.
Amen.